ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಥರ್ಡ್ ರೌಂಡ್ನ B.Ed college selection list ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟ ಆಗಿರುವಂಥದ್ದು ಜನವರಿ 24, 2024ರಂದು. ಸೊ ಇದೀಗ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಪ್ರಶ್ನೆಗಳು, ಡೌಟ್ಗಳು ಕೂಡ ಬರ್ತಾ ಇರುವಂಥದ್ದು. ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಇವಾಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳೇನಿದಾರಲ್ಲ, ಈ ಒಂದು ವಿದ್ಯಾರ್ಥಿಗಳು ಸಿಕ್ಕಿರುವಂಥ ಕಾಲೇಜಿಗೆ ಅಡ್ಮಿಷನ್ ಆಗೋದಕ್ಕೆ ವಿದ್ಯಾರ್ಥಿಗಳು ಏನೆಲ್ಲ ಪ್ರೋಸೆಸ್ ಇರುತ್ತೆ, ಸೊ ಏನೆಲ್ಲ ಮಾಡಬೇಕಾಗಿರುತ್ತೆ, ಈ ಒಂದು ವಿದ್ಯಾರ್ಥಿಗಳು ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗುತ್ತೆ, ಚಲನನ್ನು ಯಾವ ಥರ ಡೌನ್ಲೋಡ್ ಮಾಡೋದು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು. ನಂತರದಲ್ಲಿ ಒಂದು ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋ ದಿನಾಂಕಗಳಾಗಿರ್ಬೋದು, ಅಡ್ಮಿಷನ್ ಆಗಲಿಕ್ಕೆ ಕೊನೆ ದಿನಾಂಕ ಆಗಿರ್ಬೋದು, ಸೊ ಒಂದು ಚಲನ್ ಬಗ್ಗೆ ಸಮಸ್ಯೆಗಳನ್ನು ಕೂಡ ಹೇಳ್ತಾ ಇದ್ರು. ನಂತರದಲ್ಲಿ ಒಂದು ಇನ್ಸ್ಟ್ರಕ್ಷನ್ಸ್ನ ಇಲಾಖೆ ಕಡೆಯಿಂದ ಏನು ಪ್ರಕಟ ಮಾಡಿಲ್ಲ, ಏನು ಎತ್ತ, ಇದ್ರ ಬಗ್ಗೆ ಎಲ್ಲ ಕೂಡ ವಿದ್ಯಾರ್ಥಿಗಳ ಪ್ರಶ್ನೆಗಳಿದ್ವು. ಸೊ ಎಲ್ಲ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ B.Ed ಕುರಿತು Kannada veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರ್ತದೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ಮುಂದಿನ ವಿಡಿಯೋಸ್ಗಳಲ್ಲೂ ಕೂಡ ಎಲ್ಲ ಒಂದು ವಿದ್ಯಾರ್ಥಿಗಳಿಗೆ ಸ್ಟಾರ್ ಮಾರ್ಕ್ ಆಗಿರ್ಬೋದು, ಹೆಸರೇ ಬಂದಿಲ್ಲ ಅನ್ನೋ ವಿದ್ಯಾರ್ಥಿಗಳಾಗಿರ್ಬೋದು, ಇತರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ವಿಡಿಯೋ ಮಾಡಿ ಮಾಹಿತಿನ ಕೊಡ್ತೇವೆ ಅಂತ ಹೇಳ್ತಾ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಈ video description, Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಎಲ್ಲ ಒಂದು PDF ಕೂಡ ಅಪ್ಲೋಡ್ ಆಗ್ತಿರ್ತವೆ, ಅಧಿಕೃತವಾಗಿರ್ತಕ್ಕಂಥದ್ದು. ನಂತರದಲ್ಲಿ ಒಂದು ಬೇಗ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೂಡ ನಾವು ಅಲ್ಲಿ ಮಾಹಿತಿನ ಕೊಡ್ತಾ ಇರ್ತೇವೆ. ಇನ್ಸ್ಟಾಗ್ರಾಮಲ್ಲಿ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ, ಸೊ ಈ video description, Insta, Facebook, Telegram ಎಲ್ಲ ಲಿಂಕ್ ಇರುತ್ತೆ. ಲೇಟಾಗಿ ರಿಪ್ಲೈ ಆಗ್ಬೋದು, ಸಾಕಷ್ಟು ಮೆಸೇಜ್ಗಳು ಬರ್ತಿರ್ತವೆ ಅಂತ ಹೇಳ್ತಾ, ಸೊ ವೆಯ್ಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ, ಇದನ್ನು ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅಂತಾರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಮೊದಲನೇದಾಗಿ B.Ed third round college selection ಲಿಸ್ಟಲ್ಲಿ ಹೆಸರು ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ, ಅದೇ ಕಾಲೇಜಿಗೆ ಅಡ್ಮಿಷನ್ ಆಗಬೇಕು ಅಂತಿರುವಂಥ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ತಾ, ಸೊ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೇವೆ. ಇದೀಗ ಈ ವಿದ್ಯಾರ್ಥಿಗಳ ಮುಂದಿನ ಪ್ರೋಸೆಸ್ ಏನಿರುತ್ತೆ, ಸೊ ಅವರು ವಿದ್ಯಾರ್ಥಿಗಳು ಏನೇನು ಮಾಡಬೇಕು, ಸೊ ಇಲಾಖೆ ಕಡೆಯಿಂದ ಏನು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿಲ್ವಲ್ಲ, ಈಗ ಸೆಕೆಂಡ್ ರೌಂಡ್ ಆಗಿರ್ಬೋದು, ಫಸ್ಟ್ ರೌಂಡ್ ಆಗಿರ್ಬೋದು, ಆ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು ಲಿಸ್ಟ್ ಜೊತೆಗಿನ ಇನ್ಸ್ಟ್ರಕ್ಷನ್ಸ್ ಅಂತ ಅಂದ್ಬಿಟ್ಟು ಪ್ರಮುಖ ಸೂಚನೆಗಳು ಅಂದ್ಬಿಟ್ಟು ಪ್ರಕಟ ಮಾಡ್ತಿದ್ರು. ಈಗ ಯಾವುದೇ ಮಾಹಿತಿನ ಕೊಟ್ಟಿಲ್ಲ, ಯಾವುದೇ ದಿನಾಂಕಗಳನ್ನು ಕೂಡ ಇಲಾಖೆಯವರು ಸೂಚನೆಯಲ್ಲಿ ಪ್ರಕಟ ಮಾಡಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ಏನು ಎತ್ತ ಅಂತ ಕೇಳ್ತಿರಲ್ಲ. ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಹಿಂದೆ ಒಂದು ಮಾಹಿತಿನ ಕೊಟ್ಟಿದ್ರು, ದಾಖಲಾತಿಯ ಒಂದು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ವೇಳಾಪಟ್ಟಿ ಅಂತ, ಅದನ್ನೇ ಇದೀಗ ಫಾಲೋ ಮಾಡೋ ರೀತಿಯಲ್ಲಿ ಕಾಣಿಸ್ತಾ ಇರ್ತಕ್ಕಂಥದ್ದು. ಅದರ ಪ್ರಕಾರ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಇದೀಗ ಅದೇ ಒಂದು ವೇಳಾಪಟ್ಟಿನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಿರುವಂಥದ್ದು. ಇಲಾಖೆಯನ್ನು ನಾವು ಕೂಡ ಒಂದು ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಕೊಟ್ಟಿರುವಂಥ ಮಾಹಿತಿ ಬೇಸ್ ಮೇಲೆ ಕೂಡ ಇದೇನೇ ಫಾಲೋ ಆಗ್ತದೆ ಅನ್ನೋ ಥರನೇ ಮಾಹಿತಿನ ಕೊಟ್ಟಿರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಈ ಒಂದು ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಪರಿಷ್ಕೃತ ವೇಳಾಪಟ್ಟಿನ ಪ್ರಕಟ ಮಾಡಿದಲ್ಲ, ಅದೇ ಪ್ರಕಾರ ಎಲ್ಲ ವಿದ್ಯಾರ್ಥಿಗಳಿಗೆ ಆ ದಿನಾಂಕಗಳನ್ವಯನೇ ಈ ಒಂದು ಎಲ್ಲ ಪ್ರೋಸೆಸ್ಗಳು ನಡೀತವೆ. ಸೊ ಅದರ ಪ್ರಕಾರ ಇವಾಗ ಅಡ್ಮಿಷನ್ ಆಗುವಂಥ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿದೆಲ್ಲ, ಅವರು ಏನೇನು ಮಾಡಬೇಕು ಮುಂದೆ ಅಂತ ಹೇಳಿದ್ರೆ, ಈ ಒಂದು ವಿದ್ಯಾರ್ಥಿಗಳಿಗೆ ಜನವರಿ 24 ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ತಾರೆ. ಜನವರಿ 24, 2024ರಂದು ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟಣೆ ಆಗಿರುವಂಥದ್ದು. ನಂತರದಲ್ಲಿ ಮೂರನೇ ಸುತ್ತಿನ ಕೌನ್ಸಿಲಿಂಗ್ನಲ್ಲಿ ಅಂದರೆ ಈ ಒಂದು ವಿದ್ಯಾರ್ಥಿಗಳಿಗೆ ಏನು ಇತ್ತಲ್ಲ, ಈ ಒಂದು ಸೀಟು ಹಂಚಿಕೆ ಆದ ಅಂದರೆ ಸೀಟ್ ಪಡ್ಕೊಂಡಿರುವಂಥ ಅಭ್ಯರ್ಥಿಗಳು ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು ವಿತರಣೆ ಜಿಲ್ಲಾ ವ್ಯವಸ್ಥಾಪಕ ಮತ್ತು CTE diet ಕೇಂದ್ರಗಳು ಅಂತ ಮಾಹಿತಿನ ಕೊಟ್ಟಿದಾರಲ್ಲ, ಅವುಗಳ ಮುಖಾಂತರ ಪಡ್ಕೊಳ್ಳೋದಕ್ಕೆ ಅಂದರೆ ನೀವು ಚಲನನ ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಸಾಕಷ್ಟು ವಿದ್ಯಾರ್ಥಿಗಳು ಚಲನ್ ಡೌನ್ಲೋಡ್ ಆಗ್ತಿಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದೀರಿ.
ಲಿಂಕ್ ಬಿಟ್ಟಿಲ್ಲ ಹಾಗೆ ಹೀಗೆ ಅಂತ. ಹೌದು ವಿದ್ಯಾರ್ಥಿಗಳು, ಇನ್ನೂ ಕೂಡ ಇಲಾಖೆ ಕಡೆಯಿಂದ ಅಧಿಕೃತವಾಗಿ ಲಿಂಕನ್ನು ಪ್ರಕಟ ಮಾಡಿಲ್ಲ. ಸೊ ಒಂದು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ ಆಗಿರ್ಬೋದು, ಫಸ್ಟ್ ರೌಂಡ್ ಆಗಿರ್ಬೋದು, ಸೆಲೆಕ್ಷನ್ ಲಿಸ್ಟ್ ಕೆಳಗಡೆ ಈ ಥರ ಬರ್ತಾ ಇತ್ತು ಚಲನ್ ಜನರೇಟ್ ಅಂತ ಅಂದ್ಬಿಟ್ಟು. ಸೊ ಅದ್ರ ಮುಖಾಂತರ ಲಾಗಿನ್ ಅಲ್ಲಿ ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಗಳು ಒಂದು ಲಿಸ್ಟಲ್ಲಿ ಹೆಸರು ಬಂದಿರುತ್ತಲ್ಲ, ಆ ವಿದ್ಯಾರ್ಥಿಗಳಿಗೆ ಅವರ ಒಂದು ಚಲನ್ ಆಪ್ಷನ್ ಬರ್ತಾ ಇತ್ತು. ನಾವು ಕೂಡ ಯಾವ ಥರ ಡೌನ್ಲೋಡ್ ಮಾಡೋದು ಅಂತೆಲ್ಲ ಮಾಹಿತಿನ ಕೊಟ್ಟಿದ್ದೀವಿ. ಮುಂದಿನ ಸ್ವಲ್ಪ ಸಮಯದಲ್ಲೇ ಕೂಡ ವಿದ್ಯಾರ್ಥಿಗಳಿಗೆ ಚಲನ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಲಿಂಕನ್ನು ಕೂಡ ಜನರೇಟ್ ಮಾಡುತ್ತಾರೆ. ಸೊ ಲಿಂಕನ್ನು ಬಿಡ್ತಾರೆ, ಅದು ಬಂದಂಥ ಪಕ್ಷದಲ್ಲಿ ಯಾವ ಥರ ಚಲನ್ ಡೌನ್ಲೋಡ್ ಮಾಡಬೇಕು ಎಲ್ಲ ಮಾಹಿತಿನ ಕೊಡ್ತೇವೆ. ವಿದ್ಯಾರ್ಥಿಗಳು ಭಯ ಪಡೋಕೋಬೇಡಿ, ಆತಂಕ ಪಟ್ಕೋಬೇಡಿ ಅಂತ ಹೇಳ್ತಾ ಇದೀಗ ಸೊ ಒಂದು ಚಲನ್ ಡೌನ್ಲೋಡ್ ಬಗ್ಗೆ ವಿದ್ಯಾರ್ಥಿಗಳು ವೆಯ್ಟ್ ಮಾಡಿ ಅಷ್ಟೇ. ಚಲನ್ ಡೌನ್ಲೋಡ್ ಬಗ್ಗೆ ಶೀಘ್ರದಲ್ಲೇ ಮಾಹಿತಿಗಳು ಬರ್ತದೆ. ಸೊ ಚಲನನ್ನು ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಚಲನ್ ಡೌನ್ಲೋಡ್ ಆದಮೇಲೆ ವಿದ್ಯಾರ್ಥಿಗಳು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಒಂದು ಹತ್ತಿರದ ಅಥವಾ ಯಾವ್ದಾದ್ರು ಒಂದು ಒಟ್ಟಿನಲ್ಲಿ SBI ಬ್ಯಾಂಕ್ನಲ್ಲಿ ನೀವು ನಿಮಗೇನು ಹಣ ಬಂದಿರುತ್ತಲ್ಲ ಅಮೌಂಟು ಎಷ್ಟು ಅಂತಂದ್ಬಿಟ್ಟು ಅಷ್ಟು ಹಣವನ್ನು ವಿದ್ಯಾರ್ಥಿಗಳು SBI ಬ್ಯಾಂಕ್ಗೆ ಹೋಗೋದ್ರ ಮುಖಾಂತರ ಅಲ್ಲಿ ವಿದ್ಯಾರ್ಥಿಗಳು ಹಣವನ್ನು ಕಟ್ಟಬೇಕಾಗಿರುತ್ತೆ. ಕೆಲವು ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಸೀಟ್ ಸಿಕ್ಕಿದ್ರೆ, ಗೌರ್ಮೆಂಟ್ Colleges ಸಿಕ್ಕಿದ್ರೆ ಸೊ 5,000 ಸಮಥಿಂಗಲ್ಲಿರುತ್ತೆ, ಏಡೆಡ್ ಸಿಕ್ಕಿದ್ರೆ 6,000 ಸಮಥಿಂಗ್ ಇರುತ್ತೆ, ಅನ್ಏಡೆಡ್ ಸಿಕ್ಕಿದ್ರೆ 10,000 ಸಮಥಿಂಗಲ್ಲಿರುತ್ತೆ ವಿದ್ಯಾರ್ಥಿಗಳಿಗೆ. ಮತ್ತು ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ. SC ಮತ್ತು ST ವಿದ್ಯಾರ್ಥಿಗಳಿಗೆ, ಪ್ರೆಸೆಂಟ್ ಕ್ಯಾಸ್ಟ್ ಇನ್ಕಮ್ ಕೊಟ್ಟಿರುವಂಥ ವಿದ್ಯಾರ್ಥಿಗಳಿಗೆ ಅವರು SC ಮತ್ತು ST ಅಂತ ಪರಿಗಣಿಸಿ ಆದಾಯದ ಮಿತಿ ಅವರಿಗೆ 2.5 ಲಕ್ಷದ ಒಳಗಡೆ ಇದ್ದರೆ ಪೋಷಕರದು ಅವರಿಗೆ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ, ವಿನಾಯಿತಿ ಅಂತ. ಆ ವಿದ್ಯಾರ್ಥಿಗಳು ಯಾವುದೇ ರೀತಿಯಾಗಿ ಎಕ್ಸಮ್ಟೆಡ್ ಅಂತ ಬಂದಿರೋರು ಈ ಒಂದು SBI ಬ್ಯಾಂಕ್ನಲ್ಲಿ ಹಣವನ್ನು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ, ಅವರು ಚಲನನ್ನು ಡೌನ್ಲೋಡ್ ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಆ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ, ನಿಮಗೆ ಚಲನ್ ಡೌನ್ಲೋಡ್ ಮಾಡೋಕ್ಕೆ ಲಾಗಿನ್ ಆಗ್ತಿರಲ್ಲ, ಆ ಟೈಮಲ್ಲಿ ಒಂದು ಪೇಜ್ ಬರುತ್ತೆ ನಿಮಗೆ, ಅದರ ಸ್ಕ್ರೀನ್ ಶಾಟನ್ನು ಇವಾಗ ಏನು ನೋಡ್ತಿರಲ್ಲ ಈ ಥರ ಒಂದು ಸ್ಕ್ರೀನ್ ಶಾಟನ್ನು ತೊಗೊಂಡು ಅದನ್ನು ಜೆರಾಕ್ಸ್ ಮಾಡಿಸೋದ್ರ ಮುಖಾಂತರ ನೂಡಲ್ ಸೆಂಟರ್ಗೆ ಡೈರೆಕ್ಟಾಗಿ ಹೋದಾಗ ಎಕ್ಸಾಮ್ಟೆಡ್ ಈ ಥರ ಬಂದಿದೆ ಅಂತ ಅದನ್ನು ಕೊಟ್ಟಾಗ ಅವ್ರಿಗೆ ಅವ್ರು ನಿಮಗೆ ಚಲನನ್ನು ಡೌನ್ಲೋಡ್ ಮಾಡಿ ಕೊಡ್ತಾರೆ ವಿದ್ಯಾರ್ಥಿಗಳೇ. ಓಕೆನಾ, ಚಲನನ್ನಲ್ಲ, ನಿಮ್ಗೆ ಅಡ್ಮಿಷನ್ ಸ್ಲಿಪ್ಪನ್ನು ನೂಡಲ್ ಸೆಂಟರ್ಗೆ ಹೋಗಿ ಡೌನ್ಲೋಡ್ ಮಾಡಿಕೊಡ್ತಾರೆ. ಈಗ ಫೀಸ್ ಇರುವಂಥ ವಿದ್ಯಾರ್ಥಿಗಳು ಒಂದು ಚಲನನ್ನು ಡೌನ್ಲೋಡ್ ಮಾಡಿ SBI bank ಹೋಗೋದ್ರ ಮುಖಾಂತರ ನೀವು ಹಣವನ್ನು ಮತ್ತು ಆ ಒಂದು ಚಲನನ್ನು ಕೊಟ್ಟಂಥ ಪಕ್ಷದಲ್ಲಿ ಅವರು ನಿಮಗೆ ಅದನ್ನೆಲ್ಲ ನೋಡಿಬಿಟ್ಟು ಸೊ ಯಾವುದಾದ್ರೂ SBI ಬ್ಯಾಂಕಲ್ಲಿ ಕಟ್ಬೋದು. ಆದರೂ ನಿಮಗೆ ಅವ್ರ ಹಣನ ಕಟ್ಟಿಸ್ಕೊಂಡು ಒಂದು ಸೀಲು ಹಾಕ್ಬಿಟ್ಟು ಕೊಡ್ತಾರೆ. ಆ ಸೀಲ್ ಹಾಕಿರ್ತಕ್ಕಂಥ ಒಂದು ರಸೀದಿನ ತೊಗೊಂಬಂದ್ಬಿಟ್ಟು ನೀವು ಇಲ್ಲಿ ಕೊಡಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ಒಂದು ನೂಡಲ್ ಸೆಂಟರ್ ವೆರಿಫಿಕೇಷನ್ ಏನು ಹೋಗಿರ್ತಿರಲ್ಲ ದಾಖಲೆಗಳ ಪರಿಶೀಲನೆಗೆ, ಅಲ್ಲಿ ಒಂದು ನೂಡಲ್ ಸೆಂಟರ್ ಏನು ಆಯ್ಕೆ ಮಾಡಿರ್ತಿಲ್ಲ, ಅಲ್ಲಿ ಹೋಗೋದ್ರ ಮುಖಾಂತರ CT ಅಥವಾ ಡಯಟ್ ಅಂತ ಏನು ಕರೀತಿಲ್ಲ, ಅಲ್ಲಿ ಹೋಗೋದ್ರ ಮುಖಾಂತರ ವಿದ್ಯಾರ್ಥಿಗಳು ಅದನ್ನು ಏನು ಅಡ್ಮಿಷನ್ ಸ್ಲಿಪ್ಪನ್ನು ಅವ್ರಿಗೆ ಹೋಗಬೇಕಾಗುತ್ತೆ. ಅಲ್ಲಿ ಕೊಟ್ಟಂಥ ಪಕ್ಷದಲ್ಲಿ ಅಡ್ಮಿಷನ್ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡಿ ನಿಮಗೆ ಕೊಡ್ತಾರೆ. ಅದಕ್ಕೆ ಮುಖ್ಯಸ್ಥರ ಸೀಲು ಸೈನ್ ಎಲ್ಲ ಬೇಕಿರುತ್ತೆ, ಅದನ್ನು ಕೂಡ ಮಾಡಿಸ್ಕೊಂಡ್ ಬರಬೇಕಾಗಿರುತ್ತೆ. ಇನ್ನೊಂದು ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ, ಯಾವ ವಿದ್ಯಾರ್ಥಿ ಕೂಡ ಈ ತಪ್ಪನ್ನು ಮಾಡಬೇಡಿ, ನೀವು ಅಮೌಂಟನ್ನು ಕಟ್ಟಿ 3 ಗಂಟೆಗಳಾದರೂ ಕೂಡ ಆಲ್ಮೋಸ್ಟ್ ಆಗಲೇಬೇಕಾಗಿರುತ್ತೆ ನಿಮಗೆ ಚಲನ್ ಡೌನ್ಲೋಡ್ ಅಂದರೆ ಅವರು ಅಡ್ಮಿಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಡ್ಬೇಕಾದ್ರೆ. ಇವಾಗ ನೀವು SBI ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಿರ್ತೀರಲ್ಲ, ಸುಮಾರು 2 ಗಂಟೆ ಹೆಚ್ಚಿಗೆ ಅಂದರೆ 3 ಗಂಟೆ ಮೇಲಾದರೂ ಕೂಡ ವಿದ್ಯಾರ್ಥಿಗಳಿಗೆ ಟೈಮ್ ಆಗೇ ಆಗುತ್ತೆ ನಿಮಗೆ ಅಲ್ಲಿ ಅಡ್ಮಿಷನ್ ಸ್ಲಿಪ್ ಬರಬೇಕು ಅಂದರೆ. ಆ ಕಾರಣಕ್ಕೆ ವಿದ್ಯಾರ್ಥಿಗಳು ಬೆಳಿಗ್ಗೆನೇ ಕಟ್ಬಿಡಿ. ಬೆಳಿಗ್ಗೆ ಕಟ್ಟಾದ್ಮೇಲೆ ಮಧ್ಯಾಹ್ನ ಒಂದು 3 ಅವರ್ ಎಲ್ಲ ಬಿಟ್ಕೊಂಡು ವಿದ್ಯಾರ್ಥಿಗಳು ಹೋಗಬೇಕಾಗಿರುತ್ತೆ ಒಂದು ನೋಡಲ್ ಸೆಂಟ್ರಿಗೆ. ಒಟ್ಟಿನಲ್ಲಿ ನೀವು ಅಮೌಂಟನ್ನು ಕಟ್ಟಿರ್ತಿರಲ್ಲ ಬ್ಯಾಂಕಲ್ಲಿ, ಅಮೌಂಟ್ ಕಟ್ಟಿ 3 ಅವರ್ ಆದಮೇಲೆ ನಿಮಗೆ ಅಡ್ಮಿಷನ್ ಸ್ಲಿಪ್ ಡೌನ್ಲೋಡ್ ಆಗೋದಿರುತ್ತೆ. ನೀವು ಇವಾಗ ಏನೋ ಟೈಮ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಕೊನೆ ಒಂದು 4 ಗಂಟೆ ಹಂಗೆ ಕಟ್ಬಿಟ್ಟು 5 ಗಂಟೆಗೆ ನೋಡಲ್ ಸೆಂಟ್ರಿಗೆ ಹೋಗ್ಬಿಟ್ಟು ಕೊಡಿ ಅಂದರೆ ಅವ್ರು ಕೊಡೋದಿಲ್ಲ.
ನಾಳೆ ಬನ್ನಿ ಈ ಥರನೇ ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರು ಕೂಡ ಈ ತಪ್ಪನ್ನು ಮಾಡಬೇಡಿ. ಅಮೌಂಟನ್ನು SBI ಬ್ಯಾಂಕಲ್ಲಿ ಬೇಗ ಕಟ್ಬಿಡಿ. ಕಟ್ಟಾದಮೇಲೆ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ 3 ಅವರ್ ನಂತರದಲ್ಲಿ ಅಥವಾ ಮಾರನೇ ದಿನ ಹೋಗೋದು ಆಗುತ್ತೆ. ಈ ಒಂದು ಡೇಟ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇನೆ. ಈ ಒಂದು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳಿಗೆ ಜನವರಿ 25ನೇ ತಾರೀಕು 2024ರಿಂದ ಜನವರಿ 30 2024ರವರೆಗೆ ಅವಕಾಶನ ಕೊಟ್ಟಿರ್ತಕ್ಕಂಥದ್ದು. ಜನವರಿ 25ನೇ ತಾರೀಕಿನಿಂದ ಜನವರಿ 30ನೇ ತಾರೀಕು ತನಕ ಈ ಒಂದು ಅಡ್ಮಿಷನ್ ಸ್ಲಿಪ್ಪನ್ನು ವಿದ್ಯಾರ್ಥಿಗಳು ಪಡ್ಕೊಳ್ಳೋದಕ್ಕೆ ದಿನಾಂಕಗಳಾಗಿರುತ್ತವೆ. ಈ ದಿನಾಂಕದೊಳಗಡೆ ವಿದ್ಯಾರ್ಥಿಗಳು ಈ ಒಂದು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು. ಸಾಕಷ್ಟು ವಿದ್ಯಾರ್ಥಿಗಳು ಹೇಳ್ತಾ ಇದ್ದೀರಿ, ಸರ್ ಬೇಗ ಬೇಗ ಹಾಲಿಡೇಗಳನ್ನ ಕೊಟ್ಟಿದ್ದಾರೆ ಸಾಲು ಸಾಲು. ಅಂದರೆ 26ನೇ ತಾರೀಕು ಗೌರ್ಮೆಂಟ್ ಹಾಲಿಡೇ ಇರುತ್ತೆ, 27ನೇ ತಾರೀಕು SBI bank ಅಂದರೆ ಬ್ಯಾಂಕ್ಗಳು ಹಾಲಿಡೇ ಇರ್ತವೆ, 4ನೇ ಶನಿವಾರ, ನಂತರದಲ್ಲಿ ಭಾನುವಾರ ಕೂಡ ಹಾಲಿಡೇ ಇದೆ. ಸೋಮವಾರ 29ನೇ ತಾರೀಕು, ಮಂಗಳವಾರ 30ನೇ ತಾರೀಕು, 2 ದಿನದಲ್ಲಿ ನಮಗೆ ಕಷ್ಟ ಆಗುತ್ತೆ ಹಾಗೆ ಅಂತ. ಸೊ ಏನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಸೊ ಬೇಗನೆ ವಿದ್ಯಾರ್ಥಿಗಳು 2 ದಿನದಲ್ಲಿ 29 ಅಥವಾ 30ನೇ ತಾರೀಕಲ್ಲೂ ಕೂಡ ವಿದ್ಯಾರ್ಥಿಗಳು ಈ ಒಂದು ಕೆಲಸನ ಮಾಡ್ಕೋಬೋದಾಗಿರುತ್ತೆ. ಆದಷ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ ನೀವು. ಆದಷ್ಟು 29ನೇ ತಾರೀಕು ಎಲ್ಲ ವಿದ್ಯಾರ್ಥಿಗಳು SBI ಬ್ಯಾಂಕಲ್ಲಿ ಹಣ ಕಟ್ಬಿಟ್ಟು 30ನೇ ತಾರೀಕು ಒಳಗಡೆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋಕೆ ಟ್ರೈ ಮಾಡಿ ವಿದ್ಯಾರ್ಥಿಗಳು ಅಂತ ಹೇಳ್ತಾ, ನಂತರದಲ್ಲಿ ಕಾಲೇಜ್ಗೆ ಅಡ್ಮಿಷನ್ ಆಗೋದಕ್ಕೆ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡಂಥ ವಿದ್ಯಾರ್ಥಿಗಳು ಕಾಲೇಜಿಗೆ ದಾಖಲಾತಿ ಪಡೆಯಲು ಕೊನೆ ದಿನಾಂಕ ಅಡ್ಮಿಷನ್ ಆಗೋದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ 1 2024, ಫೆಬ್ರವರಿ 1ನೇ ತಾರೀಕು 2024ರ ಒಳಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥ ಕಾಲೇಜುಗಳಿಗೆ ನೀವು ಅಡ್ಮಿಷನ್ ಸ್ಲಿಪ್ಪನ್ನು ಏನು ನೂಡಲ್ ಸೆಂಟ್ರಲ್ಲಿ ಹೋಗಿ ಹಣ ಕಟ್ಟೋ, ನೂಡಲ್ ಸೆಂಟ್ರಲ್ಲ ನೀವು ಚಲನ್ ಡೌನ್ಲೋಡ್ ಮಾಡ್ಕೊಂಡು SBI bank ಹೋಗಿ ಹಣ ಕಟ್ಟಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ನೋಡಲ್ ಸೆಂಟರ್ಗೆ ಹೋಗ್ಬಿಟ್ಟು ಆ ನೋಡಲ್ ಸೆಂಟರ್ ಕೊಟ್ಟಿರ್ತಕ್ಕಂಥ ಅಡ್ಮಿಷನ್ ಸ್ಲಿಪ್ಪನ್ನು ತಂದುಬಿಟ್ಟು ಕಾಲೇಜ್ಗೆ ಕೊಟ್ಟು ನಿಮಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ವೆರಿಫಿಕೇಷನ್ಗೆ ಏನು ತೊಗೊಂಡೋಗಿದ್ರಲ್ಲ ಸೇಮ್ ಅದೇ ಡಾಕ್ಯುಮೆಂಟ್ಸ್ಗಳು ಕೆಲವು ಕಡೆ ಒಂದು ಸೆಟ್ ಕೇಳ್ತಾರೆ, ಕೆಲವು ಕಡೆ 2 ಸೆಟ್ ಕೇಳ್ತಾರೆ. ಸೊ ಅದೇ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸನ್ನು ಕೊಡಬೇಕು ಮತ್ತು ಜೊತೆಗೆ ಜೆರಾಕ್ಸು ಒಂದು ಸೆಟ್ ಜೆರಾಕ್ಸ್ ಅಥವಾ 2 ಸೆಟ್ ಜೆರಾಕ್ಸ್ ಮಾಡಿಸ್ಕೊಂಡು ಹೋಗಿರಿ. ಅವ್ರು ಕೇಳ್ದದನ್ನು ಒಂದು ಸೆಟ್ ಅಥವಾ 2 ಸೆಟ್ ನಿಮಗೆ ಕೇಳ್ತಾರೆ. ಕೆಲವೊಂದು ಕಾಲೇಜ್ ಮೇಲೆ ಅವಲಂಬನೆ ಆಗುತ್ತೆ ಇದು. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ ನಿಮ್ಮ ಒಂದು ವೆರಿಫಿಕೇಷನ್ ಹೋದಂಥ ಸಂದರ್ಭದಲ್ಲಿ ತೊಗೊಂಡಂಥ ಡಾಕ್ಯುಮೆಂಟ್ಸ್ ಎಲ್ಲವೂ ಕೂಡ ಕಾಲೇಜಿಗೆ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಸೊ ಫೋಟೋಗಳನ್ನು ಕೂಡ ಕೇಳ್ತಾರೆ, ಒಂದು 4-5 ಫೋಟೋಗಳನ್ನ ಇಟ್ಕೊಂಡಿರಿ. ಕಾಲೇಜ್ಗಳ ಫೀಸು ಆ ಒಂದು ಕಾಲೇಜ್ಗಳ ಮೇಲೆ ಅವಲಂಬನೆ ಆಗಿರುತ್ತೆ. ಒಂದೊಂದು ಕಾಲೇಜಲ್ಲಿ ಸಪ್ರೇಟ್ ಫೀಸ್ಗಳನ್ನು ಕೂಡ ಇರ್ತವೆ. ಎಲ್ಲ ಕಾಲೇಜುಗಳು ಕೂಡ ಮೆಜಾರಿಟಿ ಏಡೆಡ್ ಅನ್ಏಡೆಡ್ ಸಿಕ್ಕಿದ್ರೆ ನಿಮಗೆ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡು ಈ ಥರ ಒಂದು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಇದ್ದರೆ ಮುಂದಿನ ವೀಡಿಯೋಸ್ಗಳಲ್ಲಿ ಸಿಗ್ತಿರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೀವಿ ವಿದ್ಯಾರ್ಥಿಗಳೇ.